ಅವ್ವ ಬಾನು ಮುಷ್ತಾಕ್ ನಿಂತಿರುವ ಭೂಮಿಗೂ ಅರಿಶಿನ ಕುಂಕುಮ ಲೇಪಿತ ಮಾಡಿ ಭೂಮಿ ತಾಯಿ ಎಂದು ದೇವಿಯನ್ನಾಗಿ ಮಾಡಿಬಿಟ್ರಿ. ಈಗ ಅವ್ವ ಅದರ ಮೇಲೆ ಹೇಗೆ ನಿಲ್ಲಬೇಕು, ಎಲ್ಲಿಗೆ ಹೋಗಬೇಕು, ಅವರ ಮನೆಯವರು ಏನು ಮಾಡಬೇಕು? ನೀವುಗಳು ಆಲೋಚನೆ ಮಾಡಿ ಉತ್ತರ ಕೊಡಿ ಅವ್ವಗೆ. ಅಯ್ಯಯ್ಯೋ, ಭೂಮಿ ಹೇಗೆ ಸ್ಪರ್ಶಿಸೋದು ಅಂತ ಆಕಾಶಕ್ಕೆ ಜಿಗಿಯೋಣ ಅಂದ್ರೆ ಆಕಾಶವನ್ನು ದೇವರು ಅಂತೀರಿ, ಅದಕ್ಕೂ ಅರಿಶಿನ ಕುಂಕುಮ ಹಾಕಿ ದೇವರನ್ನಾಗಿ ಮಾಡಿಟ್ಟಿದ್ದೀರಿ. ಅವ್ವ ನಿಮ್ಗಳ ಸಹವಾಸವೇ ಬೇಡ ಅಂತ ಬೇರೆ ಪ್ಲಾನೆಟ್ಗೆ ಹೋಗಬೇಕಂದ್ರೆ ನವಗ್ರಹಗಳಿಗೆ ದಿನ ನಿತ್ಯ ಅರಿಶಿನ ಕುಂಕುಮ ಲೇಪ್ಸಿ ಲೇಪ್ಸಿ ಸುತ್ತು ಹೊಡೆದು ಹೊಡೆದು ದೇವರನ್ನಾಗಿ ಮಾಡಿಟ್ಟು ಬಿಟ್ಟಿದ್ದೀರಾ. ನೀವುಗಳು ಅರಿಶಿನ ಕುಂಕುಮ ಲೇಪ್ಸಿ ದೇವರು ಮಾಡದೇ ಇರೋದು ಅಂತ ಏನಾದರೂ ಉಳಿಸಿದ್ದೀರೋ ಇಲ್ವೋ? ಅವನ್ನ ಹೊರಗಟ್ಟೋಕೆ ಇಷ್ಟೊಂದು ಹುನ್ನಾರ ಬೇಕಿತ್ತಾ ನಿಮ್ಗೆ? ಕೊನೆಗೆ ಅವ್ವನ ಪ್ರಾರ್ಥನಾ ಸ್ಥಳಕ್ಕಾದ್ರೂ ಹೋಗಬಹುದಿತ್ತೇನೋ. ಆದ್ರೆ ಅವ್ವ ಹೆಣ್ಣು ಎಂಬ ಕಾರಣಕ್ಕೆ ಅಲ್ಲೂ ಒಳಗ್ ಬಿಡೋದಿಲ್ಲ. ಪ್ಶ್ಚ್! ನೋಡಿ ಹೇಗೆ ತುಳೀತಿದ್ದೀರಾ, ದೌರ್ಜನ್ಯ ಮಾಡ್ತಿದ್ದೀರಾ, ಹಿಂಸೆ ಮಾಡ್ತಿದ್ದೀರಾ. ಈ ಹೊರಗಟ್ಟುವಿಕೆಯನ್ನು ನೋಡೋಕ್ಕೆ ಆಗ್ತಾ ಇಲ್ಲ. ದುಃಖ ಒತ್ತಿ ಒತ್ತಿ ಬರ್ತದೆ. You are all answerable to ಅವ್ವ. ಗೋಡೆಗೆ ಒತ್ತರಿಸ್ತಾ ಕೇಳ್ತಿದ್ದಾರೆ ಅವ್ವ, ಉತ್ತರ ಕೊಡಿ. ಇಷ್ಟೆಲ್ಲ ಹುನ್ನಾರ ಬೇಕಿತ್ತೇನ್ರೋ ನಿಮ್ಗೆ? ಹಾ, ಥೋ ಥೋ. ಯಾರೋ ಅದು ಯತ್ರ ನಾರ್ಯಸ್ತು ಪೂಜ್ಯಂತೆ ಅಂತ ಹೇಳ್ಕೊಂಡು ಅವ್ವನ್ನು ಪೂಜೆ ಮಾಡೋಕ್ ಹೋಗ್ತಿರೋರು <laughs> ಸಾಕು ನಿಲ್ಲಿಸ್ರಪ್ಪೋ, ಸಾಕು ನಿಲ್ಸಿ.